ಎಲ್ರಿಗೂ ನಮಸ್ಕಾರ. ನಾನು ಕಿಶನ್ ರಾವ್ ಕುಲಕರ್ಣಿ. ತಮ್ಮ ಜೊತೆಗೆ ಇವತ್ತು ನಾನು ಮಹಾದಾಸೋಹ ಎಂದು ಕರೆಸಿಕೊಳ್ತಕ್ಕಂತಹ ಗವಿಸಿದ್ದೇಶ್ವರ ಜಾತ್ರೆಯ ಕುರಿತು ನಿಮ್ಮ ಜೊತೆಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಭಕ್ತರ ಕಾಶಿ ಎನಿಸಿರ್ತಕ್ಕಂತಹ, ದಕ್ಷಿಣ ಭಾರತದ ಕುಂಭಮೇಳ ಎಂದು ಕರೆಸಿಕೊಳ್ತಕ್ಕಂತಹ, ಉಳಿದ ದಿನಗಳಲ್ಲಿ ದಾಸೋಹವಾಗಿ, ಜಾತ್ರೆಯ ಸಮಯದಲ್ಲಿ ಮಹಾದಾಸೋಹವಾಗಿ ಪರಿವರ್ತನೆ ಆಗ್ತಕ್ಕಂತಹ ಕೊಪ್ಪಳ ಜಾತ್ರೆ ಅಂದರೆ ನಮಗಷ್ಟೇ ಅಲ್ಲ, ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ಪ್ರಖ್ಯಾತಿಯಾಗಿರ್ತಕ್ಕಂತಹ ಒಂದು ಜಾತ್ರೆ. ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಗ್ರಾಮಗಳಲ್ಲಿ ಜಾತ್ರೆಗಳಿರ್ತವೆ, ನಗರಗಳಲ್ಲಿ ದೊಡ್ಡ ಪ್ರಮಾಣದ ಜಾತ್ರೆಗಳಿವೆ, ಇನ್ನು ಅಸಂಖ್ಯಾತ ನಗರಗಳಲ್ಲಿ ಮಠಗಳಲ್ಲಿ ಜಾತ್ರೆಗಳನ್ನು ನಾವು ನೀವು ನೋಡಿದ್ದೇವೆ ಮತ್ತು ಅದರಲ್ಲಿ ಪಾಲ್ಗೊಂಡಿದ್ದೇವೆ. ಆದರೆ ಕೊಪ್ಪಳ ಜಾತ್ರೆ ಅಂದಾಗ ನಮ್ಗೆ ಯಾಕೆ ವಿಶೇಷತೆ ಅನ್ನಿಸ್ತದ ಅಂತಕ್ಕಂಥದ್ದು ಬಹಳ ಮಹತ್ವವಾಗಿರುವಂಥದ್ದು. ಉಳಿದ ಜಾತ್ರೆಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಗೆ ಮಾತ್ರ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದರೆ, ಕೊಪ್ಪಳದ ಗವಿಮಠ ಜಾತ್ರೆಯಲ್ಲಿ ಮಾತ್ರ ಧಾರ್ಮಿಕದ ಜೊತೆಗೆ ಸಾಮಾಜಿಕ, ಪರಿಸರ, ಅರಣ್ಯ, ಜಲಕ್ರಾಂತಿ, ಶಿಕ್ಷಣ, ಆರೋಗ್ಯ ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಅದರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ಇವತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ, ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಜನಾನುರಾಗಿ ಆಗಲಿಕ್ಕೆ, ಎಲ್ಲ ಸಮುದಾಯದವರು ಸೇರಲಿಕ್ಕೆ, ಅಸಂಖ್ಯಾತ ಭಕ್ತರನ್ನು ತನ್ನ ಸೋಜಿಗಲ್ಲಿನಂತೆ ಸೆಳಿಲಿಕ್ಕೆ ಇದೇ ಕಾರಣ ಆಗಿದೆ. ಹೀಗಾಗಿ ಇವತ್ತು ನಮ್ಮ ದಕ್ಷಿಣ ಭಾರತದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಸೇರ್ತಕ್ಕಂತಹ ಜಾತ್ರೆ ಅಂದರೆ ಅದು ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ. ಬನ್ನಿ, ಈಗಾಗಲೇ ಜಾತ್ರೆಯ ಎಲ್ಲ ಚಟುವಟಿಕೆಗಳು ಆರಂಭ ಆಗಿವೆ. ಜಿಲ್ಲೆ ಅಷ್ಟೇ ಅಲ್ಲ, ಸುತ್ತಲಿನ ವಿಜಯನಗರ, ಬಳ್ಳಾರಿ, ರಾಯಚೂರು, ಗದಗ ಹೀಗೆ ವಿವಿಧ ಭಾಗಗಳಿಂದ ಜನ ತಂಡೋಪತಂಡವಾಗಿ ಬಂದು ಅಲ್ಲಿ ಭಕ್ತಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಿಂದ ದವಸ ಧಾನ್ಯಗಳನ್ನು ಭಕ್ತಿಯ ರೂಪದಲ್ಲಿ ಅಜ್ಜನ ಮಠಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ.
ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಹಿಂದೆ ಮುಂದೆ ನೋಡದೆ ದೊಡ್ಡವರು ಕೂಡ ಪಾಲ್ಗೊಳ್ತಾರೆ. ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ, ಅನ್ನ ದಾಸೋಹದಲ್ಲಿ ಪಾಲ್ಗೊಳ್ತಾರೆ, ಅಡಿಗೆ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ. ಹೀಗೆ ತಮಗೆ ತೋಚಿದಂತಹ ಎಲ್ಲ ಕೆಲಸಗಳನ್ನು ನಿರ್ವಹಿಸುವಂತಹ ಒಂದು ಯುದ್ಧೋಪಾದಿಯ ಕೆಲಸಗಳು ಅಲ್ಲಿ ನಡೀತವೆ. ಜನವರಿ 11ರಿಂದ ಜಾತ್ರೆಯ ಒಂದೊಂದೇ ಚಟುವಟಿಕೆಗಳು ಆರಂಭವಾದರೆ ಜನವರಿ 15ರಂದು ಮಹಾರಥೋತ್ಸವ ಇಲ್ಲಿ ನಡೀತದೆ. ಅಜ್ಜನ ಜಾತ್ರೆಯಲ್ಲಿ ಮಹಾದಾಸೋಹದ್ದೇ ವೈಭವ. ಹಿಂದಿನ ವರ್ಷ 40 ಲಕ್ಷ ಜನ ಭಕ್ತಿಯಿಂದ ಪ್ರಸಾದವನ್ನು ಸೇವಿಸಿದಂಥದ್ದು ಒಂದು ದೊಡ್ಡ ದಾಖಲೆನೇ ಆಗಿದೆ. ಅದು ನಂತರದಲ್ಲಿ ನಾವು ನೋಡೋಣ. ಈ ಮೊದಲಿಗೆ ಇದರ ಒಂದು ಸ್ವಲ್ಪ ಇತಿಹಾಸವನ್ನು ನೋಡೋಣ, ಈ ಒಂದು ಸ್ಥಳದ ಮಹಿಮೆಯನ್ನು ನೋಡ್ಕೊಂಡು ಬರೋಣ. ತ್ರಿವಿಧ ದಾಸೋಹ ಪುಣ್ಯಕ್ಷೇತ್ರ ಅಂತ ಕರೆಯುವಂತಹ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠ ಕೊಪ್ಪಳದ ಪೂರ್ವ ಹೆಸರು ಕೋಪಣಾಚಲ ಅಂತ ಕರೆಯುವಂಥ ಕೊಪ್ಪಳದಲ್ಲಿ ಇದೆ. ಈ ಕೊಪ್ಪಳ ಐತಿಹಾಸಿಕವಾಗಿ ಪ್ರತಿಷ್ಠ ನಗರ. ಈ ಹಿಂದೆ ಕೊಪ್ಪಳ ಅಂದ ತಕ್ಷಣವೇ ನಮಗೆ ಅಶೋಕನ ಶಿಲಾಶಾಸನ ಕಂಡು ಬರ್ತದೆ, ಕೇಳಿ ಬರ್ತದೆ, ಇತಿಹಾಸ ಪ್ರಸಿದ್ಧವಾಗಿರುವಂಥದ್ದು. ನಮ್ಮ ಭಾಗದಲ್ಲಿ ಬಳ್ಳಾರಿಯ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ಮಸ್ಕಿ ಮತ್ತು ಕೊಪ್ಪಳದಲ್ಲಿ ಅಶೋಕನ ಶಿಲಾಶಾಸನಗಳು ದೊರೆತು ಇದು ಪ್ರಸಿದ್ಧಿ ಆಗಲಿಕ್ಕೆ ಕಾರಣ ಆಗಿದೆ. ಹಾಗೆ ಅದ್ರ ಜೊತೆಗೆ ಇವತ್ತು ನಮ್ಮ ಕೊಪ್ಪಳದ ಅಜ್ಜನ ಜಾತ್ರೆ ಕೂಡ ಸೇರಿಕೊಂಡು ಇತಿಹಾಸ ಪ್ರಸಿದ್ಧ ಆಗಲಿಕ್ಕೆ ಕಾರಣ ಆಗಿದೆ. ಈ ಕೊಪ್ಪಳಕ್ಕೆ ಮೊದಲಿಗೆ ನಾವು ಕೋಪಣಾಚಲ, ಇಂದ್ರಕೀಲ ಪರ್ವತ, ಹೀಗೆ ಏನೆಲ್ಲ ಹೆಸರುಗಳನ್ನು ನಾವು ಕರೀತಾ ಇದ್ದೇವೆ. ಇತಿಹಾಸ ಪೂರ್ವದ ಕಾಲದ ಅವಶೇಷಗಳನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡಿರುವಂಥದ್ದು ಈ ಕೊಪ್ಪಳ. ನಗರದ ಪೂರ್ವದ ಬೆಟ್ಟದ ಮಡಿಲಲ್ಲಿ ಕಂಗೊಳಿಸುವ ಸಂಸ್ಥಾನ ಶ್ರೀ ಗವಿಮಠ ಆಧ್ಯಾತ್ಮಿಕ ಸಿರಿಯ ಆಗರವಾಗಿರುವುದರಿಂದ ಜೊತೆಗೆ ತ್ರಿವಿಧ ದಾಸೋಹ ಪುಣ್ಯಕ್ಷೇತ್ರವಾಗಿದೆ. ಇದು ತ್ರಿವಿಧ ದಾಸೋಹ ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ಅನ್ನ, ಅಕ್ಷರ, ಆಧ್ಯಾತ್ಮ ಇವು ಮೂರುಗಳನ್ನು ಇಲ್ಲಿ ಉಚಿತವಾಗಿ ಜನಸಾಮಾನ್ಯರಿಗೆ ಸಿಗೋದ್ರಿಂದ ಇದನ್ನು ತ್ರಿವಿಧ ದಾಸೋಹ ಅಂತ ನಾವಿದನ್ನು ಕರಿತೀವಿ. ಅಂದ ಹಾಗೆ ಈಗಿನ ಶ್ರೀಗಳು ಅಭಿನವ ಶ್ರೀ ಗವಿಸಿದ್ದೇಶ್ವರ ಶ್ರೀಗಳು 18ನೇ ಪೀಠಾಧಿಪತಿ. ಹಿಂದಿನಿಂದ ಬಂದಂತಹ ಎಲ್ಲ ಶ್ರೀಗಳು ಕೂಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ ಕಾರಣಕ್ಕಾಗಿ, ಅನ್ನದಾಸೋಹವನ್ನು ಮಾಡಿದ್ದಕ್ಕಾಗಿ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಆರೋಗ್ಯದ ಒಂದು ಸೇವೆಯನ್ನು ನೀಡಿದ್ದಕ್ಕಾಗಿ, ಅಕ್ಷರವನ್ನು ನೀಡಿದ್ದಕ್ಕಾಗಿ ಯಾವಾಗಲಿಂದನೂ ಕೂಡ ಈ ಗವಿಮಠಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವಿದೆ. ಒಂದು ಅಂತಹ ಒಂದು ಇತಿಹಾಸವನ್ನು ಇಲ್ಲಿ ಹೇಳೋದಾದರೆ, ಹೈದರಾಬಾದ್ ನಿಜಾಮ ಕುಷ್ಠರೋಗದಿಂದ ನರಳ್ತಾ ಇದ್ದ ಅಂತಕ್ಕಂಥದ್ದು ಕಥೆಯನ್ನು ಕೇಳ್ತೀವಿ ಮತ್ತು ಅದು ಒಂದು ದೃಷ್ಟಾಂತ ಅಂತ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಇತಿಹಾಸವಿದೆ. ಇವರ ಒಂದು ಕುಷ್ಠರೋಗವನ್ನು ಗುಣ ಮಾಡಿದ್ದಕ್ಕಾಗಿಯೇ ಶ್ರೀಗಳಿಗೆ ಇನಾಮ್ ರೂಪದಲ್ಲಿ ಇದೆಲ್ಲ ಮಠ ಮತ್ತು ಸ್ಥಳ, ಜಮೀನು ಇದೇನದಲ್ಲ ಇದೆಲ್ಲವನ್ನು ಕೊಟ್ಟರು ಅಂತಕ್ಕಂಥದ್ದು ಒಂದು ಇತಿಹಾಸ. ಹೈದರಾಬಾದ್ ನಿಜಾಮ. ಮಂಗಳಾಪುರದಲ್ಲಿ ಜನಿಸಿ ಶ್ರೀಮಠದ 11ನೇ ಪೀಠಾಧಿಪತಿಗಳಾಗಿದ್ದ ಶ್ರೀ ಗವಿಸಿದ್ದೇಶ್ವರರು ಕೊಪ್ಪಳದ ಜಡೇಗೌಡರ ಮನೆಗೆ ಬಂದು ಮಳೆಮಲ್ಲೇಶನ ಮಡಿಲಲ್ಲಿ ತಪವನ್ನು ಆಚರಿಸಿದರು. ಬಳಿಕ ಗುರು ಚನ್ನಬಸವ ಶಿವಯೋಗಿಗಳ ಅನುಗ್ರಹದಂತೆ ಗವಿಮಠದ ಗವಿಯೊಳಗೆ ನೆಲೆ ನಿಂತರು ಅಂತಕ್ಕಂಥದ್ದು ನಮಗೆ ಗವಿಸಿದ್ದೇಶ್ವರ ಶ್ರೀಗಳ ಒಂದು ಇತಿಹಾಸವನ್ನು ನೋಡಿದಾಗ ಗೊತ್ತಾಗ್ತದೆ. ಶಿವಯೋಗಿ ಸಿದ್ಧಿಯನ್ನು ಸಾಧಿಸಿದ್ದರಿಂದ ಗುಡುದಯ್ಯನಿಗೆ ಗುರುಗಳಿಂದಲೇ ಗವಿಸಿದ್ದ ಎಂದು ಅಭಿಧಾನವಾಯಿತು ಅಂತಕ್ಕಂಥದ್ದು ಹಿರಿಯರು ಹೇಳ್ತಾರೆ. ನಿಜಾಮನ ಆಳ್ವಿಕೆಯಲ್ಲಿ ಶ್ರೀಗಳು ಹೈದರಾಬಾದ್ ನಿಜಾಮನ ಕುಷ್ಠರೋಗ ಕಳೆದದ್ದಕ್ಕಾಗಿ ಈ ಒಂದು ಮಠಕ್ಕೆ ನವಾಬ 1300 ಎಕರೆ ಜಮೀನು ಉಂಬಳಿಯಾಗಿ ಕೊಟ್ಟ ದತ್ತಿ ಪತ್ರ ಉಲ್ಲೇಖ ಈಗಲೂ ಇದೆ. ಗುರುಗಳಿಗಾಗಿ ನಿರ್ಮಿಸಿದ ಸಮಾಧಿಯಲ್ಲಿ ತಾವೇ ಪ್ರವೇಶಿಸಿ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಗುರುಗಳೆಂದರೆ ಜಾತ್ರೆ ಮಾಡಿಸಿಕೊಂಡ ಯತಿಪುಂಗವರು ಇವರು. 16ನೇ ಪೀಠಾಧಿಪತಿಗಳಾದ ಯತಿಪುಂಗವರು ಶ್ರೀ ಮರಿಶಾಂತವೀರ ಮಹಾಸ್ವಾಮಿಗಳು ಸ್ವತಃ ವಿದ್ವಾಂಸರು, ಜ್ಞಾನಾಸಕ್ತರು, ಶಿಕ್ಷಣ ಪ್ರೇಮಿಗಳಾಗಿರುವುದರ ಜೊತೆಗೆ ಸಂಸ್ಕೃತ, ತತ್ವಜ್ಞಾನ, ತರ್ಕಶಾಸ್ತ್ರ ಹಾಗೂ ಆಯುರ್ವೇದದಲ್ಲಿ ಅಪಾರ ವಿದ್ವತ್ತನ್ನು ಹೊಂದಿದವರು ಆಗಿದ್ದರು ಅಂತಂದು ನಮ್ಮ ಹಿರಿಯರು ಮತ್ತು ಇತಿಹಾಸ ಮತ್ತು ಕೆಲವೊಂದು ಲೇಖನಗಳು, ಸಾಹಿತ್ಯಗಳ ಮೂಲಕ ನಮಗೆ ತಿಳಿದು ಬರ್ತದೆ. ನಾಡಿನ ಪ್ರಗತಿ ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಅವರು ನಂಬಿದರು. ಈ ಕಾರಣವಾಗಿಯೇ ಅವಕಾಶ ವಂಚಿತ ಬಡ ಮಕ್ಕಳಿಗೆ ಶಿಕ್ಷಣ ಅವಕಾಶ ಕಲ್ಪಿಸಲು ಆಗಲೇ ಅವರು ಮುಂದಾಗಿದ್ದರು ಅಂತಕ್ಕಂಥದ್ದು. ಈಗಂತೂ ಅದು ದೊಡ್ಡ ಪ್ರಮಾಣದಲ್ಲಿ ಜಾತ್ರೋಪಾದಿಯಲ್ಲಿ ಮಕ್ಕಳು ಅಲ್ಲಿಗೆ ಶಿಕ್ಷಣ ಆರಿಸಿ ಬರುವಂಥದ್ದನ್ನು ನಾವು ನೀವೆಲ್ಲ ಕಾಣ್ತೀವಿ. ಬಡ ವಿದ್ಯಾರ್ಥಿಗಳಿಗೆ ಗವಿಮಠದಲ್ಲಿ ಉಚಿತ ಪ್ರಸಾದ ನಿಲಯ, ಅಕ್ಷರ ಶಿಕ್ಷಣ ಈ ಎಲ್ಲದ ವ್ಯವಸ್ಥೆಯನ್ನು ಅವರು ಮಾಡಿದರು. ಸುತ್ತಲಿನ ಹಳ್ಳಿಗಳ ಕಡುಬಡ ವಿದ್ಯಾರ್ಥಿಗಳನ್ನು ಶ್ರೀಮಠಕ್ಕೆ ಸ್ವತಃ ಅವರೇ ಕರ್ಕೊಂಡು ಬಂದರು.
ಇನ್ನೂ ಅಷ್ಟೊಂದು ಶಿಕ್ಷಣದ ಬಗ್ಗೆ ಜಾಗೃತಿ ಇಲ್ಲದ ಅಂತಹ ಸಂದರ್ಭದಲ್ಲಿ ಶ್ರೀಗಳು ಜನರಿಗೆ ಜಾಗೃತಿ ಮೂಡಿಸೋದ್ರ ಜೊತೆಗೆ ಅವರೆಲ್ಲರನ್ನ ಸುತ್ತಮುತ್ತಲ ಹಳ್ಳಿನಲ್ಲಿ ಇರ್ತಕ್ಕಂಥ ಯುವಕರನ್ನು, ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದು ಅವರಿಗೆ ಅಕ್ಷರ ಸೇವೆಯನ್ನು ನೀಡಿದ್ದಾರೆ. ಈ ಎಲ್ಲ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸಿ ಅವರಿಗೆ ಶಿಕ್ಷಣ ಪ್ರಗತಿ ಕಂಡು ಸಾರ್ಥಕ ಭಾವನೆಯಿಂದ ಸ್ವತಃ ಶ್ರೀಗಳೇ ಸಂತೃಪ್ತರಾಗಿದ್ದರಂತೆ. ಮೊಟ್ಟ ಮೊದಲಿಗೆ 1951ರಲ್ಲಿ ಶ್ರೀ ಗವಿಸಿದ್ದೇಶ್ವರ ಶಾಲೆ ಆರಂಭ ಆಯಿತು. ಅಷ್ಟೇ ಅಲ್ಲ, ಶ್ರೀಮಠದ ಭೂ ಆಸ್ತಿಯನ್ನೆಲ್ಲ ಸಂಸ್ಥೆಗೆ ದಾನ ನೀಡಿ ಶಿಕ್ಷಣ ದಾಸೋಹ ನಿತ್ಯ ನಿರಂತರಗೊಳ್ಳಲು ಅವಕಾಶ ಕಲ್ಪಿಸಿಕೊಟ್ಟ ಪ್ರಾತಸ್ಮರಣೀಯರು ಆದರು. ಅಂದು ಸ್ಥಾಪನೆಗೊಂಡಿರ್ತಕ್ಕಂತಹ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿನ ಪ್ರತಿಭೆಗಳು ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ಪ್ರಮಾಣದ ಸಂಖ್ಯೆ ಕೊಪ್ಪಳ ಗವಿಮಠದ ಭಕ್ತರಾಗಲಿಕ್ಕೆ ಕಾರಣ ಆಗಿದೆ. ಹೀಗೆ ಇನ್ನು ಪದಾರ್ಥಕ್ಕೆ ಬರೋಣ. ಇಷ್ಟೆಲ್ಲ ಆದ ನಂತರ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಉದ್ಯಮವಂತರು, ಸಿರಿವಂತರು ಟನ್ ಲೆಕ್ಕದಲ್ಲಿ, ಕ್ವಿಂಟಲ್ ಲೆಕ್ಕದಲ್ಲೆಲ್ಲ, ಟನ್ ಲೆಕ್ಕದಲ್ಲಿ ನೀಡುವ ಅಕ್ಕಿ ಮಠಕ್ಕೆ ಬರುವ ಭಕ್ತರು ಸಂಖ್ಯೆ ಹಸಿವನ್ನು ನೀಡ್ತಾರೆ. ಟನ್ಗಟ್ಟಲೆ ಅಕ್ಕಿಗಳನ್ನು ಕಳಿಸೋ ಕಾರಣಕ್ಕೆ ಬಹುತೇಕ ಸಿಂಧನೂರು, ರಾಯಚೂರು, ಬಳ್ಳಾರಿ ಭಾಗದವರು ದೊಡ್ಡ ಪ್ರಮಾಣದಲ್ಲಿ ತಮ್ಮ ಸೇವೆ ಅಂತಾರೆ. ಕೆಲವೊಬ್ರು ಯಾರು ತಂದು ಕೊಡ್ತಾರೆ ಅನ್ನೋ ಸತಿ ಗೊತ್ತಾಗೋದಿಲ್ಲ, ಹೆಸರೇ ಬೇಕಾಗಿಲ್ಲ, ಮಠಕ್ಕೆ ಪುಟ್ಟಿದ್ರೆ ಸಾಕು ಅಂತಕ್ಕಂಥ ಒಂದು ಭಕ್ತಿ. ಇದು ಎಲ್ಲ ಏನಂತಂದರೆ ಬರುವಂಥದ್ದು ಭಕ್ತರ ಹೊಟ್ಟೆಯನ್ನು ತಣಿಸುವಂಥ ಕೆಲಸವನ್ನು ಮಾಡ್ತದೆ. ಜಾತ್ರೆ 15 ದಿನಗಳ ಅವಧಿಯಲ್ಲಿ ಕಟ್ಟಿಗೆ ಒಲೆ ನಿರಂತರ ಉರಿತಾನೇ ಇರ್ತದೆ, ಆರದೇ ಇಲ್ಲ 15 ದಿವಸದವರೆಗೇನು. ಯಾಕಂದರೆ ಬಂದಂಥ ಭಕ್ತರಿಗೆ ಪ್ರಸಾದವನ್ನು ನೀಡಬೇಕಾಗಿರ್ತದೆ. ಮಹಾದಾಸೋಹದ ಜ್ಯೋತಿಯಾಗಿ ಅದು ಉರಿತಾನೇ ಇರ್ತದೆ. ಈ ರೀತಿ ಮಠದ ಒಂದು ವ್ಯವಸ್ಥೆ ಅಲ್ಲಿ ನಡೀತಾನೆ ಇರ್ತದೆ. ಇದೆಲ್ಲ ಸಮಗ್ರವಾಗಿರ್ತಕ್ಕಂಥ ಉಸ್ತುವಾರಿಯನ್ನು ಸ್ವತಃ ಗವಿಸಿದ್ದೇಶ್ವರ ಶ್ರೀಗಳೇ ನೋಡಿಕೊಳ್ತಿರ್ತಾರೆ. ಎಲ್ಲೂ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಾರ್ದು. ಮಗುವಿನ ಸ್ವಭಾವವನ್ನು ಹೊಂದಿರತಕ್ಕಂಥ ಶ್ರೀಗಳು ಯಾವ ಭಕ್ತರಿಗೂ ನೋವಾಗಬಾರ್ದು, ಯಾವ ಭಕ್ತರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಸ್ವತಃ ಅದರ ನೇತೃತ್ವವನ್ನು ನೋಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ದೃಷ್ಟಾಂತನ ಹೇಳ್ತೀನಿ, ಶ್ರೀಗಳ ಬಗ್ಗೆ ಭಕ್ತರು ಯಾವ ರೀತಿ ಇದಿರ್ತಾರಂತಂದು.
ಶ್ರೀಗಳು ತಮ್ಮ ಉಪನ್ಯಾಸದಲ್ಲಿ ಏನು ಹೇಳ್ತಾರೆ ಅಂದರೆ, ಎಲ್ಲ ದಾನಕ್ಕಿಂತ ಶಿಕ್ಷಣ ದಾನ ದೊಡ್ಡದು. ನೀವು ಓದಿ ಅನಕ್ಷರಸ್ಥರ ಇದ್ದರೂ ಕೂಡ ನಿಮ್ಮ ಕುಟುಂಬದವರನ್ನು ಯಾರನ್ನೂ ಅನಕ್ಷರಸ್ಥರು ಮಾಡಿಬಿಡ್ರಿ, ಎಲ್ಲರನ್ನೂ ಶಾಲೆ ಕಳಿಸ್ರಿ ಅಂತ ಹೀಗೆಲ್ಲ ಹೇಳಿ. ಹುಚ್ಚಮ್ಮ ಚೌಧರಿ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಏನು ಮಾಡ್ತಾಳೆ ಅಂದರೆ, ಆ ಭಾಷಣವನ್ನು ಕೇಳ್ತಾಳೆ. ಅವ್ರ ಊರಿಗೆ ಒಂದು ಪ್ರೌಢಶಾಲೆ ಮಂಜೂರಾಗ್ತದೆ, ಸರ್ಕಾರಿ ಪ್ರೌಢಶಾಲೆ. ಆದರೆ ಭೂಮಿನೇ ಸಿಗಲ್ಲ. ಭೂಮಿ ಸಿಗದೇ ಇರುವ ಕಾರಣಕ್ಕಾಗಿ ಆ ಪ್ರೌಢಶಾಲೆ ವಾಪಸ್ ಹೋಗುವಂಥ ಸಾಧ್ಯತೆಯಲ್ಲಿರ್ತದೆ. ಇದನ್ನು ಕೇಳಿದಂತಹ ಹುಚ್ಚಮ್ಮ, ಆ ಹುಚ್ಚಮ್ಮನಿಗೆ ಪಾಪ ಭಗವಂತ ಮಕ್ಕಳನ್ನು ಕೊಟ್ಟಿಲ್ಲ. ಆದರೆ ಇವತ್ತೇನಾದರೂ ಆ ಹುಚ್ಚಮ್ಮನ ಕೇಳಿದರೆ, ನಿನಗೆ ಎಷ್ಟು ಮಕ್ಕಳಮ್ಮ ಅಂತ ಕೇಳಿದರೆ, ಯಪ್ಪ 400 ನನ್ನ ಮಕ್ಕಳು ಅಂತ ಹೇಳ್ತಾರೆ. ಶಾಲೆ ಮಕ್ಕಳೆಲ್ಲ ಅವಳ ಮಕ್ಕಳೇ. ನಿಮ್ಗೆ ಒಂದೆರಡು ಮಕ್ಕಳು ಇರೋದು, ಹುಚ್ಚಮ್ಮಗೆ 400 ಜನ ಮಕ್ಕಳಿದ್ದಾರೆ. ಹುಚ್ಚಮ್ಮ ಏನು ಮಾಡಿದ್ಲು ಅಂದರೆ, ಹೋಗಿ ಅಧಿಕಾರಿನ ಕೇಳಿದರು, ಸ್ವಾಮಿ ನಮ್ಮ ಊರಿಗೆ ಬಂದಿರತಕ್ಕಂಥ ಈ ಹೈಸ್ಕೂಲನ್ನು ನೀವು ಯಾಕೆ ಬಿಡ್ತೀರಿ? ಇಲ್ಲಮ್ಮ, ಈ ಊರಲ್ಲಿ ಜಮೀನು ಯಾರು ಕೊಡೋರು? ಯಾರಂದ್ರಪ್ಪ ಹಂಗತೆ ನಿನಗೆ? ನಮ್ಮ ಗವಿಸಿದ್ದಪ್ಪಾಜಿ ಹೇಳ್ಯಾನ, ಎಲ್ಲ ದಾನಕ್ಕಿಂತ ಶಿಕ್ಷಣ ದಾನ ಮೇಲಂತ. ನಾನು ಅಕ್ಷರ ಕಲ್ತಿಲ್ಲ, ನಮ್ಮ ಊರು ಹುಡ್ರು ಅಕ್ಷರ ಕಲೀಲಿ, ತೊಗೊಳ್ರಿ ನೀವು ಊರು ಮುಂದಿರುವಂಥ 4 ಎಕರೆ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಬಾಳುವಂತಹ ಭೂಮಿಯನ್ನು ಶ್ರೀಗಳು ಹೇಳಿದ ಒಂದೇ ಒಂದು ಮಾತಿಗೆ ಹುಚ್ಚಮ್ಮ ಕೊಟ್ಟ. ಇದು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಆಯಿತು. ಹುಚ್ಚಮ್ಮ ಕೊಟ್ಟಳು, ಯಾವುದೋ ಆಸೆ ಏನೂ ಇಲ್ಲದ ಹುಚ್ಚಮ್ಮ ಕೊಡ್ತಾಳೆ. ಅದೇ ಶಾಲೆಯಲ್ಲಿ ಬಿಸಿ ಊಟವನ್ನು ಮಾಡ್ತಾಳೆ. ನಾನು ಹುಚ್ಚಮ್ಮನ ಕೇಳಿದೆ, ಏನು ಹುಚ್ಚಮ್ಮ, ಇದೇ ಶಾಲೆ ಮನೆ, ಇದೇ ಮನೆ, ಇದೇ ಶಾಲೆ, ಇಲ್ಲೇ ಇರೋದು, ಇಲ್ಲೇ ಊಟ, ಎಲ್ಲ ಇಲ್ಲೇ. ನನ್ನ ಯಪ್ಪ ಎಲ್ಲ ಇಲ್ಲೇ, ನಂದು ಒಂದು ಸಣ್ಣ ಮುರುಕ್ ಮನೆ ಐತೆ, ಅದು ನೆಪಕ್ಕೆ ಮಾತ್ರ, ಮುಂಜಾನೆ ಸಂಜೆ ಇಲ್ಲೇ ಇರ್ತೀನಿ, ನಾಳೆ ನಾನು ಸತ್ಯ ಅಂದರೆ ಈ ಮಕ್ಕಳ ಮಣ್ಣು ಮಾಡಿ ನನ್ನ ಅಂತ ಹೇಳ್ತಾಳೆ. ಎಂಥ ಒಂದು ಹಾಗಾದರೆ ಅಂಥ ಒಬ್ಬ ಮಹಿಳೆಯ ಮನಸ್ಸಿನಲ್ಲಿ ಆ ರೀತಿ ಹೊಸ ಒಂದು ಕ್ರಾಂತಿಯ ಚಿಂತನೆಗಳು ಮೂಡಲಿಕ್ಕೆ ಪ್ರೇರಣೆ ಆಗಿರುವುದಾದವರು ಯಾರು? ನಮ್ಮ ಗವಿಸಿದ್ದೇಶ್ವರ ಶ್ರೀಗಳಲ್ವೇ. ಬರೀ ಹುಚ್ಚಮ್ಮ ಒಬ್ಬಳೇ ಅಲ್ಲ, ಎಷ್ಟೋ ಜನ ಅಲ್ಲಿ ಹಿಂದಿನ 2 ವರ್ಷ, ಹೋದ ವರ್ಷ ಇದು 1 ವರ್ಷ 2 ವರ್ಷದ ಹಿಂದಿನ ಜಾತ್ರೆಯಲ್ಲಿ ಅಂಗದಾನಕ್ಕಾಗಿ ಪ್ರೇರಣೆಯನ್ನು ಕೊಟ್ಟರು ಶ್ರೀಗಳು. ಆ ಅಂಗದಾನ ಪ್ರೇರಣೆ ಕೊಟ್ಟಾಗ ಎಂಥ ಬಿಂದು ಆಶ್ಚರ್ಯ ಅಂದರೆ, ಎಷ್ಟೋ ಜನ ಅಪಘಾತ ಸಂದರ್ಭದಲ್ಲಿ ಅಥವಾ ಜೀವನ್ಮರಣದ ಹೋರಾಟದ ಸಂದರ್ಭದಲ್ಲಿ ಗವಿಶ್ರೀಗಳನ್ನು ನೆನಪಿಸಿಕೊಂಡು ತಮ್ಮ ಅಂಗಗಳನ್ನು ದಾನ ಮಾಡಿರುವಂಥದ್ದು ದೊಡ್ಡ ಇತಿಹಾಸ. ಅಂಗಗಳ ದಾನ ಮಾಡಿರಿ ಅಂತ ಎಷ್ಟೋ ಜನರಿಗೆ ನೀವು ಅಂಗಗಳನ್ನು ದಾನ ಮಾಡಿದರೆ ಲಕ್ಷ ಎಷ್ಟು ಸಾಕಷ್ಟು ಜನರಿಗೆ ನಾವು ಬೆಳಕನ್ನು ಕೊಡ್ಬೋದು ಬದುಕಿಗೆ ಅಂತ ಹೇಳಿದ್ದ ಒಂದೇ ಕಾರಣಕ್ಕೆ ಎಷ್ಟೋ ಜನ ಇವತ್ತು ರೈಟಿಂಗ್ನೊಳಗೆ ತಮ್ಮ ಅಂಗಗಳ ದಾನವನ್ನು ಮಾಡಿರುವಂಥದ್ದು ನಾವು ನೋಡ್ತೀವಿ. ಇನ್ನೊಂದು ನಿಮಗೆ ಆಶ್ಚರ್ಯವನ್ನು ಹೇಳ್ತೀನಿ. ಹಟ್ಟಿ ಅಂತಕ್ಕಂಥದ್ದು ಒಂದು ಗ್ರಾಮದಲ್ಲಿ, ಇದು ಒಂದು ಊರಿಂದ ಅಷ್ಟೇ ಅಲ್ಲ, ಎಲ್ಲವೂ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳು ಅದೇ ರೀತಿಯಲ್ಲಿರುವಂಥದ್ದೇ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ತಗೋತೀನಿ ಅಷ್ಟೇ. ಹಟ್ಟಿ ಅಂತಕ್ಕಂಥ ಗ್ರಾಮ ಕೂಗಳತೆಯ ದೂರದಲ್ಲಿರ್ತಕ್ಕಂಥದ್ದು. ಆ ಹಟ್ಟಿ ಗ್ರಾಮದಲ್ಲಿ ದೀಪಾವಳಿ ಆಯ್ತಂದರೆ ರೊಟ್ಟಿ ತಟ್ಟುವ ಸದ್ದೇ ಊರು ತುಂಬ ಹರಡ್ತಿರ್ತದೆ. ಯಾಕಂದರೆ ಗವಿಸಿದ್ದೇಶ್ವರ ಜಾತ್ರೆಗೆ ನಿರಂತರವಾಗಿ ರೊಟ್ಟಿ ತಟ್ಟುವ ಗ್ರಾಮ ಇದು. ಅವ್ರು ಏನು ಹೇಳ್ತಾರೆ ಗೊತ್ತಾ? ಬೇ ರೊಟ್ಟಿ ಎಷ್ಟು ಮಾಡ್ತೀರಮ್ಮ ನೀವು ಅಂತ ಕೇಳಿದ್ರೆ, ರೊಟ್ಟಿ ಎಷ್ಟು ಮಾಡಿಕೊಡ್ತೀರಮ್ಮ, 50,000ನ, 1 ಲಕ್ಷನ, 10,000ನ ಅಂತ ಕೇಳಿದ್ರೆ ಅವರು ಹೆಣ್ಮಕ್ಳು ಹೇಳ್ತಾರ, ಏನು ಹೇಳ್ತಾರೆ ಅಂದರೆ, ಎಷ್ಟರ ಕೊಡ್ರಿ ನೀವು ಹಿಟ್ಟು ಹಿಟ್ಟು ಎಷ್ಟರ ಕೊಟ್ರಿ, ರೊಟ್ಟಿ ತಟ್ಟೋದು ನಮ್ಮ ಕೆಲಸ ಅಂತ ಹೇಳ್ತಾರೆ. ಅಂಥ ಉತ್ಸಾಹ ಆ ಗ್ರಾಮದಲ್ಲಿದೆ. ಹಟ್ಟಿ ಗ್ರಾಮದೊಳಗೆ ಇರೋದು 300 ಕುಟುಂಬ, ಈ ಒಂದು 10-20 ಹೆಚ್ಚಾಗಿರ್ಬೋದು. ದಶಕದಿಂದಲೇ ಡಿಸೆಂಬರ್ನಿಂದ ಜನವರಿವರೆಗೆ ರಾತ್ರಿ ವೇಳೆಯಲ್ಲಿ ಎಲ್ಲ ಮನೆಗಳಲ್ಲಿ ರೊಟ್ಟಿ ತಟ್ಟುವಂಥ ಸದ್ದು ಲಯ ಲಯವಾಗಿ ಕೇಳಿ ಬರ್ತಿರ್ತದೆ. ಅಲ್ಲಿದ್ದಂಥವ್ರು ಆ ದೊಡ್ಡ ಶ್ರೀಮಂತರೇನಲ್ಲ, ಅವತ್ತೇ ದುಡಿದು ಅವತ್ತೇ ತಿನ್ನುವಂಥ ಬಡವರು ಇದ್ದಾರೆ, ಕೃಷಿಕರಿದ್ದಾರೆ, ಕಾರ್ಮಿಕರಿದ್ದಾರೆ, ಕೂಲಿಗಳಿದ್ದಾರೆ. ಆದರೆ ಅವರು ಎಂಥ ಹೃದಯ ಶ್ರೀಮಂತಿಕೆ ಅಂತಂದರೆ, ಎಷ್ಟೇ ಶ್ರಮವಹಿಸಿ ರಾತ್ರಿ ಮನೆಗೆ ಬಂದಿದ್ದರೂ ಕೂಡ ಅವ್ರು ಏನು ಮಾಡ್ತಾರೆ ಅಂದರೆ.